ಮಾಯಾಳ ಮೇಲೆ ದಟ್ಟವಾದ ಮೋಡ ಆವರಿಸಿತ್ತು. ಅವಳ ವಿಜ್ಞಾನ ಯೋಜನೆ ಶೀಘ್ರದಲ್ಲೇ ಸಲ್ಲಿಸಬೇಕಿತ್ತು ಮತ್ತು ಅವಳು ಜ್ವಾಲಾಮುಖಿ ಮಾದರಿಯೊಂದಿಗೆ ಹೋರಾಡುತ್ತಿದ್ದಳು. ಓಹ್, ಇದು ತುಂಬಾ ಕಷ್ಟ. ಅವಳು ತನ್ನ ಅಸ್ತವ್ಯಸ್ತವಾದ ವಸ್ತುಗಳನ್ನು ನೋಡಿ ನಿಟ್ಟುಸಿರು ಬಿಟ್ಟಳು. ಅವಳ ಅಣ್ಣ ರೋಹನ್ ಹತ್ತಿರದಲ್ಲಿ ಆಟವಾಡುತ್ತಿದ್ದ. ಅವನು ಅವಳ ಪಿಸುಮಾತನ್ನು ಕೇಳಿದನು ಮತ್ತು ಅವಳ ದುಃಖಿತ ಮುಖವನ್ನು ನೋಡಿದನು. ಅವನು ತನ್ನ ಆಟವನ್ನು ನಿಲ್ಲಿಸಿದನು. ಒಂದು ಚಿಂತನಶೀಲ ನೋಟ ಅವನ ಮುಖದ ಮೇಲೆ ಮೂಡಿತು. ಏನಾಗಿದೆ, ಮಾಯಾ? ಅವನು ನಿಧಾನವಾಗಿ ಕೇಳಿದನು, ಅವಳ ಪಕ್ಕದಲ್ಲಿ ಕುಳಿತುಕೊಂಡು. ಜ್ವಾಲಾಮುಖಿ ನಿಲ್ಲುತ್ತಿಲ್ಲ ಮತ್ತು ನಾನು ಯಾವ ಸಂಗತಿಗಳನ್ನು ಸೇರಿಸಬೇಕು ಎಂದು ನನಗೆ ಗೊತ್ತಿಲ್ಲ, ಅವಳು ಬಹುತೇಕ ಅಳುತ್ತಾ ಪಿಸುಗುಟ್ಟಿದಳು. ರೋಹನ್ ನಗಲಿಲ್ಲ ಅಥವಾ ತಮಾಷೆ ಮಾಡಲಿಲ್ಲ. ಬದಲಿಗೆ, ಅವನು ಅವಳೊಂದಿಗೆ ಮಾದರಿಯನ್ನು ನೋಡಿದನು. ಇದನ್ನು ಪ್ರಯತ್ನಿಸೋಣ, ಅವನು ಸೂಚಿಸಿದನು, ತಳಪಾಯವನ್ನು ಬಲಪಡಿಸಲು ಒಂದು ಉಪಾಯವನ್ನು ತೋರಿಸಿದನು. ಅವರು ಒಟ್ಟಾಗಿ ಕೆಲಸ ಮಾಡಿದರು. ಜ್ವಾಲಾಮುಖಿಗಳ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳನ್ನು ಸಂಶೋಧಿಸಲು ರೋಹನ್ ಅವಳಿಗೆ ಸಹಾಯ ಮಾಡಿದನು, ವರ್ಣರಂಜಿತ ಟಿಪ್ಪಣಿಗಳನ್ನು ಮಾಡಿದನು. ಅವರು ಸಸ್ಯಾಹಾರಿ ಕುಕೀಸ್ ಮತ್ತು ಜ್ಯೂಸ್ ಹಂಚಿಕೊಂಡರು. ಮಾಯಾಳ ಮೇಲಿದ್ದ ದಟ್ಟ ಮೋಡ ಕರಗಲು ಪ್ರಾರಂಭಿಸಿತು. ರೋಹನ್ನ ಸಹಾಯದಿಂದ ದೊಡ್ಡ ಕೆಲಸವು ಚಿಕ್ಕದಾಗಿ ತೋರಿದ್ದರಿಂದ ಅವಳು ಹಗುರವಾಗಿ, ಇನ್ನು ಮುಂದೆ ಒಂಟಿಯಾಗಿಲ್ಲ ಎಂದು ಭಾವಿಸಿದಳು. ಪ್ರಸ್ತುತಿ ದಿನದಂದು ಮಾಯಾ ಎತ್ತರವಾಗಿ ನಿಂತಳು. ಅವಳ ಜ್ವಾಲಾಮುಖಿ ಅದ್ಭುತವಾಗಿತ್ತು. ಅವಳು ಮೊದಲ ಬಹುಮಾನವನ್ನು ಗೆದ್ದಾಗ ರೋಹನ್ ಅತ್ಯಂತ ಜೋರಾಗಿ ಹುರಿದುಂಬಿಸಿದನು. ನಾವು ಅದನ್ನು ಮಾಡಿದೆವು, ರೋಹನ್, ಅವಳು ಉದ್ಗರಿಸಿದಳು, ಅವನನ್ನು ಬಿಗಿಯಾಗಿ ಅಪ್ಪಿಕೊಂಡಳು. ಅವನು ನಕ್ಕನು, ಅವಳ ಯಶಸ್ಸಿನಿಂದ ನಿಜವಾಗಿಯೂ ಸಂತೋಷಪಟ್ಟನು, ಅವಳ ಸಂತೋಷವನ್ನು ತನ್ನದೇ ಎಂದು ಭಾವಿಸಿದನು. ಸಹೋದರ ಪ್ರೀತಿಯು ನಿಮ್ಮ ಸಂತೋಷ ಮತ್ತು ದುಃಖಗಳನ್ನು ನಿಜವಾಗಿಯೂ ಹಂಚಿಕೊಳ್ಳುತ್ತದೆ, ಹೊರೆಯನ್ನು ಹಗುರಗೊಳಿಸುತ್ತದೆ ಮತ್ತು ವಿಜಯಗಳನ್ನು ಹೆಚ್ಚು ಸಿಹಿಗೊಳಿಸುತ್ತದೆ. ಹೆಚ್ಚು ಸ್ಫೂರ್ತಿದಾಯಕ ಕಥೆಗಳಿಗಾಗಿ KannadaRepoಗೆ ಚಂದಾದಾರರಾಗಿ, ಈ ವಿಡಿಯೋವನ್ನು ಇಷ್ಟಪಡಿ ಮತ್ತು ಕೆಳಗೆ ಕಾಮೆಂಟ್ ಮಾಡಿ.